ಯಾದಗಿರಿ ಜಿಲ್ಲೆಯ ಸುರಪುರ ನಗರದ ಸರ್ಕಾರಿ ಪಾಲಿಟೆಕ್ನಿಕ್ ಸಂಸ್ಥೆಯ ಆವರಣದಲ್ಲಿ ಪ್ರಯೋಗಾಲಯಗಳ ಅನುಷ್ಠಾನ ಭೂಮಿ ಪೂಜೆ ಕಾರ್ಯಕ್ರಮಕ್ಕೆ ಸುರಪುರ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ರಾಜಾ ವೇಣುಗೋಪಾಲ್ ನಾಯಕ್ ಅವರ ಅಮೃತ ಹಸ್ತದಿಂದ ಮತ್ತು ಪ್ರಮುಖ ಗಣ್ಯರ ಉಪಸ್ಥಿತಿಯಲ್ಲಿ ಕರ್ನಾಟಕ ಗೃಹ ಮಂಡಳಿ ಇಲಾಖೆ ಸರ್ಕಾರಿ ಪಾಲಿಟೆಕ್ನಿಕ್ ಆವರಣದ ಮುಖ್ಯ ಕಟ್ಟಡದ ಪಕ್ಕದಲ್ಲಿರುವ ನೆಲಮಹಡಿಯಲ್ಲಿ ರೂಪಾಯಿ ನೂರ ಐವತ್ತೇಳು ಪಾಯಿಂಟ್ ಎಂಬತ್ತೆರಡು ಲಕ್ಷ ವೆಚ್ಚದಲ್ಲಿ ಸೊನ್ನೆ ಮೂರು ಪ್ರಯೋಗಾಲಯಗಳ ನಿರ್ಮಾಣ ಮತ್ತು ಮೊದಲನೇ ಮಹಡಿಯಲ್ಲಿ ರೂಪಾಯಿ ಐವತ್ತೊಂಬತ್ತು ಪಾಯಿಂಟ್ ಐವತ್ನಾಲ್ಕು ಲಕ್ಷ ವೆಚ್ಚದಲ್ಲಿ ಸೊನ್ನೆ ಎರಡು ಪ್ರಯೋಗಾಲಯಗಳ ಕಾಮಗಾರಿಯ ಭೂಮಿ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು.
ಓಂ ಕಲ್ಯಾಣಾತ್ಮಕ ಪುಷ್ಪಾಣಿ ಸಮರ್ಪಯಾಮಿ. ಆಗಂ ತನ್ನೋ ಪ್ರಚೋದಯಾತ್. ಓಂ ಆಗತ್ಯ ಆಗತ್ಯ ಪಾರ್ವತಿ ಪರಮೇಶ್ವರ ಮಂಗಳಾಯ ನಮಃ ಇತಿ ಮಂತ್ರಪುಷ್ಪಾಣಿ ಸಮರ್ಪಯಾಮಿ.
ಈ ಸಂದರ್ಭದಲ್ಲಿ ಶ್ರೀ ವಿಠಲ್ ವಿ ಯಾದವ್, ರಾಜ್ಯ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳು, ಬೆಂಗಳೂರು, ಶ್ರೀ ಮಾನಪ್ಪ ಸಾಹುಕಾರ್, ಮಾಜಿ ಎಪಿಎಂಸಿ ಸದಸ್ಯರು, ಸುರಪುರ, ಶ್ರೀ ಪ್ರಕಾಶ್ ಗುತ್ತೇದಾರ್, ಯೋಜನಾ ಪ್ರಾಧಿಕಾರ ಅಭಿವೃದ್ಧಿ ಅಧ್ಯಕ್ಷರು, ನಗರಸಭೆ ಸುರಪುರ, ಶ್ರೀ ರಾಜಾ ವಾಸುದೇವ್ ನಾಯಕ್, ಅಬ್ದುಲ್ ಗಫಾರ್ ನಗ್ನೂರಿ, ಶ್ರೀ ಗುರುಲಿಂಗೇಶ್ವರ ಸುರಪುರ್, ಶ್ರೀ ಅಪ್ಪಾಜಿ ನಾಯಕ್ ಸತ್ಯಂಪೇಟೆ, ಶ್ರೀ ಶ್ರೀಕಾಂತ್ ಜೆಕೆ ಪ್ರಾಚಾರ್ಯರು, ಸರ್ಕಾರಿ ಪಾಲಿಟೆಕ್ನಿಕ್ ಸುರಪುರ, ರಾಮನಗೌಡ ಉಪನ್ಯಾಸಕರು, ಗುತ್ತಿಗೆದಾರರು ಒಂದು ಸಿಂಗಾಡೆ ಕನ್ಸ್ಟ್ರಕ್ಷನ್ಸ್ ಕಲಬುರಗಿ, ಎರಡು ಕರ್ಮಯೋಗಿ ಕನ್ಸ್ಟ್ರಕ್ಷನ್ಸ್ ಬೀದರ್, ಶ್ರೀಮತಿ ರೇಣುಕಾ ಪಸ್ತಾಪುರ್ ಆಯ್ಕೆ ಶ್ರೇಣಿ ಉಪನ್ಯಾಸಕರು, ಡಾಕ್ಟರ್ ಸಿದ್ದರಾಮ ಪಾಟೀಲ್, ಶ್ರೀಮತಿ ಶ್ರುತಿ ಚಾಮ, ಡಾಕ್ಟರ್ ಸಿದ್ದರಾಮ, ಶ್ರೀಮತಿ ಶ್ಯಾಮಲಾ ಯಾದವ್, ನಾರಾಯಣರಾವ್, ಜಿಪಿಟಿ ಕಾಲೇಜಿನ ಸಿಬ್ಬಂದಿ ವರ್ಗದವರು, ಹಲವಾರು ಮುಖಂಡರು ಉಪಸ್ಥಿತರಿದ್ದರು.